Janakrosha Yatra ಹೆಸರಿನಲ್ಲಿ ಬಿಜೆಪಿ ಇಂದಿನಿಂದ 16 ದಿನಗಳ ಕಾಲ ರಾಜ್ಯಾದ್ಯಂತ ಹೋರಾಟ ನಡೆಸುತ್ತೆ. ಆದರೆ ಬಿಜೆಪಿ ಯಾತ್ರೆಗೆ ಕಾಂಗ್ರೆಸ್ ಲೇವಡಿ ಮಾಡಿದೆ. ಇದು ಭ್ರಷ್ಟರ ಯಾತ್ರೆ ಅಂತ ಸಿಎಂ ಸಿದ್ದರಾಮಯ್ಯ ಕುಟುಕಿದ್ದಾರೆ.
ದರ ಏರಿಕೆ ವಿರುದ್ಧ ಬಿಜೆಪಿ ಜನಾಕ್ರೋಶ ಯಾತ್ರೆ. ಸಿಎಂ ತವರು Mysuru ಇನಲ್ಲಿ ಕಮಲ ನಾಯಕರ ರಣಕಹಳೆ. ಒಟ್ಟು 4 ಹಂತ, ಇಂದಿನಿಂದ ಮೇ 3ರವರೆಗೂ ಹೋರಾಟ. Mysuru ಇನಿಂದ ಬೆಳಗಾವಿವರೆಗೂ ನಡೆಯಲಿದೆ ಯಾತ್ರೆ. BJP Janakrosha Yatra ಒಟ್ಟು 4 ಹಂತಗಳಲ್ಲಿ ಇಂದಿನಿಂದ ಮೇ 4ರವರೆಗೆ 16 ದಿನಗಳು ನಡೆಯಲಿದೆ. ಮೊದಲ ಹಂತದಲ್ಲಿ Mysuru, ಕೊಡಗು, ಮಂಡ್ಯ, ಹಾಸನ, ಉಡುಪಿ, ಮಂಗಳೂರು, ಚಿಕ್ಕಮಗಳೂರು, ಉತ್ತರ ಕನ್ನಡ, ಶಿವಮೊಗ್ಗದಲ್ಲಿ ಯಾತ್ರೆ ನಡೆಯಲಿದ್ರೆ, ಎರಡನೇ ಹಂತದಲ್ಲಿ ಬೆಳಗಾವಿ, ಹುಬ್ಬಳ್ಳಿ, ಕಲಬುರಗಿ, ಬೀದರ್, ವಿಜಯಪುರದಲ್ಲಿ ನಡೆಯಲಿದೆ. ಮೂರನೇ ಹಂತದಲ್ಲಿ ದಾವಣಗೆರೆ, ಹಾವೇರಿ, ಗದಗ, ಕೊಪ್ಪಳ, ಯಾದಗಿರಿ, ರಾಯಚೂರು, ಬಳ್ಳಾರಿ, ವಿಜಯನಗರ, ಚಿತ್ರದುರ್ಗ, ತುಮಕೂರಿನಲ್ಲಿ ನಡೆಯಲಿದೆ. ನಾಲ್ಕನೇ ಹಂತದಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ರಾಮನಗರದಲ್ಲಿ ನಡೆಯಲಿದೆ. ಬಿಜೆಪಿ ಜನಾಕ್ರೋಶ ಯಾತ್ರೆಯಿಂದ ಜೆಡಿಎಸ್ ದೂರ ದೂರ. ಈ ಹಿಂದೆ ಸಿಎಂ ಮುಡಾ ಕೇಸ್ನಲ್ಲಿ Mysuru ಚಲೋಗೆ ಸಾಥ್ ಕೊಟ್ಟಿದ್ದ ಜೆಡಿಎಸ್ ಬಿಜೆಪಿ ಜನಾಕ್ರೋಶ ಯಾತ್ರೆಯಿಂದ ಅಂತರ ಕಾಯ್ದುಕೊಂಡಿದೆ. ರಾಜ್ಯ ಹಾಗೂ ಸ್ಥಳೀಯ ನಾಯಕರು ಕೂಡ ಪಾಲ್ಗೊಂಡಿಲ್ಲ. ಈ ಬಗ್ಗೆ ಮಾತನಾಡಿರೋ ಡಿವಿ ಸದಾನಂದಗೌಡ, ಬಿಜೆಪಿ ಜೆಡಿಎಸ್ ನಡುವೆ ಸಮನ್ವಯ ಸಮಿತಿ ಅವಶ್ಯಕತೆ ಇದೆ ಅಂತ ಹೇಳಿದ್ದಾರೆ. ಆದರೆ ಜೆಡಿಎಸ್ ಎಂಎಲ್ಸಿ ಭೋಜೇಗೌಡ ಯಾವುದೇ ಸಮಸ್ಯೆ ಇಲ್ಲ, ಪ್ರತ್ಯೇಕ ವರ್ಚಸ್ಸಿಗಾಗಿ ಪ್ರತ್ಯೇಕ ಹೋರಾಟ ಎಂದಿದ್ದಾರೆ.
100ಕ್ಕೆ 100 ಮೈತ್ರಿ ಪಕ್ಷದ ಇದಕ್ಕೆ ಧಕ್ಕೆ ಬರುವಂಥದ್ದು ಆಗೋದಿಲ್ಲ. ನಿಜ, ನೀವು ಹೇಳುವಂಥದ್ರಲ್ಲಿ ಒಂದು ಅರ್ಥ ಇದೆ. ಒಂದು ಸಮನ್ವಯ ಸಮಿತಿ ಅವಶ್ಯಕತೆ ಇದೆ. ಒಂದು ಸಮನ್ವಯ ಸಮಿತಿ ಕನಿಷ್ಠ ಇಶ್ಯೂಗಳು ಬಂದಾಗ ಒಮ್ಮೆ ಒಟ್ಟಿಗೆ ಕೂತ್ಕೊಳ್ಳೋದು, 3 ತಿಂಗಳಿಗೊಮ್ಮೆ ನಿರಂತರವಾಗಿ ಕೂತ್ಕೊಂಡು ಬೇರೆ ಬೇರೆ ಪಕ್ಷಗಳ ನಮ್ಮ ಆ ಹೊಂದಾಣಿಕೆ ರಾಜಕಾರಣಕ್ಕೆ ಪೂರಕವಾದಂಥ ವಿಚಾರಗಳನ್ನು ಚರ್ಚೆ ಮಾಡುವಂಥದ್ದು ಇದನ್ನು ಮಾಡಬೇಕು. ಅದೊಂದು ಇನ್ನೂ ಆಗದಿರುವಂಥದ್ದು ಅದು ಸರಿಯಲ್ಲ, ಆದಷ್ಟು ಶೀಘ್ರ ಆಗುವಂಥ ಅವಶ್ಯಕತೆ ಇದೆ.
ಜೆಡಿಎಸ್ ಮತ್ತು ಬಿಜೆಪಿಯಲ್ಲಿ ಕಾಂಗ್ರೆಸ್ ಸರ್ಕಾರದ ಆಡಳಿತ ಪಕ್ಷದ ಈಗ ಸರ್ಕಾರದ ವಿರುದ್ಧದ ಯಾವುದೇ ಹೋರಾಟಗಳಲ್ಲಿ ಭಿನ್ನಾಭಿಪ್ರಾಯ ಇಲ್ಲ ಸರ್. 100ಕ್ಕೆ 100 ಸಮನ್ವಯ ಕೊರತೆ ಅಲ್ಲ. ನಮ್ಮ ಪಾರ್ಟಿಯನ್ನು ಸ್ಟ್ರೆಂಥನ್ ಮಾಡೋ ವಿಚಾರದಲ್ಲಿ ನಾವು ಮಾಡ್ತಾ ಇದ್ದೀವಿ, ಅವ್ರ ಪಾರ್ಟಿ ಸ್ಟ್ರೆಂಥನ್ ವಿಚಾರದಲ್ಲಿ ಅವ್ರು ಮಾಡ್ತಾ ಇದ್ದಾರೆ. ಬಟ್ ಕಾರ್ಯಕ್ರಮಗಳು ಮಾಡಿ.
ವಿಜಯೇಂದ್ರ ಉಳಿಸಿಕೊಳ್ಳಲು ಜನಾಕ್ರೋಶ ಯಾತ್ರೆ, ಇದು ಭ್ರಷ್ಟರ ಯಾತ್ರೆ. ಬಿಜೆಪಿ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಕಿಡಿ. ಬಿಜೆಪಿ ಜನಾಕ್ರೋಶ ಯಾತ್ರೆಗೆ ಟ್ವೀಟ್ ಮೂಲಕ ಕುಟುಕಿರುವ ಸಿಎಂ ಸಿದ್ದರಾಮಯ್ಯ ಇದು ಭ್ರಷ್ಟರ ಯಾತ್ರೆ ಅಂತ ಲೇವಡಿ ಮಾಡಿದ್ದಾರೆ.
ಸ್ವಪಕ್ಷೀಯರೇ ಆರೋಪಿಸುವಂತೆ ಪೇಮೆಂಟ್ ಸೀಟ್ನಲ್ಲಿ ಕೂತಿರುವ ರಾಜ್ಯ ಬಿಜೆಪಿ ಅಧ್ಯಕ್ಷ BY Vijayendra ಅವರಿಗೆ ರಾಜ್ಯ ಸರ್ಕಾರವನ್ನು ಪ್ರಶ್ನಿಸುವ ಯಾವ ನೈತಿಕತೆ ಇದೆ? ವಿಜಯೇಂದ್ರ ಅವರನ್ನ ಅಧ್ಯಕ್ಷ ಸ್ಥಾನದಿಂದ ಕೆಳಗೆ ಇಳಿಸುವುದೇ ಬಿಜೆಪಿ ಹೈಕಮಾಂಡ್ ಉದ್ದೇಶವಾಗಿದೆ. ಇದಕ್ಕಾಗಿ ವಿಜಯೇಂದ್ರ ತಮ್ಮ ಕುರ್ಚಿ ಉಳಿಸಿಕೊಳ್ಳಲು ಈ ಜನಾಕ್ರೋಶ ಯಾತ್ರೆ ಹಮ್ಮಿಕೊಂಡಿದ್ದಾರೆಯೇ ಹೊರತು ಬೇರೆ ಯಾವ ಸಾರ್ವಜನಿಕ ಹಿತಾಸಕ್ತಿಯ ಸದುದ್ದೇಶ ಇಲ್ಲ. ಇದು ಜನಾಕ್ರೋಶ ಯಾತ್ರೆಯಲ್ಲ, ಬಿಜೆಪಿ ಭ್ರಷ್ಟರ ಯಾತ್ರೆ.
ಇನ್ನೊಂದೆಡೆ ಬಿಜೆಪಿ ಜನಾಕ್ರೋಶ ಯಾತ್ರೆ ವಿರುದ್ಧ ಗೃಹ ಸಚಿವ ಪರಮೇಶ್ವರ್, ಸಚಿವರಾದ ಸಂತೋಷ್ ಲಾಡ್, ಪ್ರಿಯಾಂಕ್ ಖರ್ಗೆ ಕೂಡ ಹರಿಹಾಯ್ದಿದ್ದಾರೆ. ಇನ್ನು ಯತ್ನಾಳ್ ಇದೆಲ್ಲ ಡಿಕೆ ಮನೆಯಲ್ಲೇ ಆಗಿರೋ ಟೂರ್ ಫಿಕ್ಸ್ ಎಂದಿದ್ದಾರೆ.
ಶ್ರೀ ಭಾರತೀಯ ಜನತಾ ಪಾರ್ಟಿಯವರಿಗೆ ಪ್ರಸ್ತುತ ಸಂದರ್ಭದಲ್ಲಿ ಅವರಿಗೇನು ನಾವು ಕಳೆದ 2 ವರ್ಷದಿಂದ ಒಂದು ಒಳ್ಳೆಯ ಆಡಳಿತವನ್ನು ಕೊಡ್ತಾ ಇದ್ದೇವೆ, ಅದನ್ನು ತಡೆಯೋಕ್ಕಾಗ್ತಾ ಇಲ್ಲ. ಈಗ ಜನಾಕ್ರೋಶ ಎಲ್ಲಿ ಯಾವ ಜನ ಆಕ್ರೋಶ ಮಾಡಿದರು ಇವರಿಗೆ? ಸುಮ್ಮನೆ ಅವರೇ BJP ಪಾರ್ಟಿಯವ್ರು ಸೇರಿಕೊಂಡು ಆಕ್ರೋಶ ಮಾಡೋದಲ್ಲ, ಜನ ಆಕ್ರೋಶ ಮಾಡಬೇಕು.
ದೇಶದಲ್ಲಿ ಒಟ್ಟಾರೆ ಬೆಲೆ ಏರಿಕೆ ಆಗಿದ್ದರೆ ಮೋದಿ ಸಾಹೇಬ್ರೇ ಕಾರಣ. ಅವ್ರ ವಿರುದ್ಧ ಅವ್ರು ಹೋರಾಟ ಮಾಡ್ತಿದ್ರೆ ಅವ್ರ ಹೆಸರು ಹೇಳಕ್ಕೆ ಬರ್ತಿಲ್ಲ, ಅವ್ರು ನಂಬಿ ಕಾಂಗ್ರೆಸ್ ಹೆಸರು ಹೇಳ್ತಿದ್ದಾರೆ.
ಟ್ಯಾಕ್ಸ್ ಜಾಸ್ತಿ ಮಾಡಿದ್ದಾರೆ, ಸುಂಕ ಜಾಸ್ತಿ ಮಾಡಿದ್ದಾರೆ. ಅವಾಗೆಲ್ಲ ಹೇಳಿದ್ದೇನು? ಇಲ್ಲಪ್ಪ, ಇದು ರಾಷ್ಟ್ರ ಬಲಿಷ್ಠ ಮಾಡಲಿಕ್ಕೆ, ಆರ್ಥಿಕ ವ್ಯವಸ್ಥೆಯನ್ನು ಸುಭದ್ರಗೊಳಿಸಲಿಕ್ಕೆ ಅಂತ. ಅವ್ರು ಮಾಡಿದ್ರೆ ಮಾಸ್ಟರ್ ಸ್ಟ್ರೋಕ್ಗಳು, ನಾವು ಮಾಡಿದ್ರೆ ಸಮಸ್ಯೆ ಆಗ್ತದೆ ಜನರಿಗೆ. ಅದು ಜನ ಆಕ್ರೋಶ ಏನು ರ್ಯಾಲಿ, ಇದು ಬೋಗಸ್ ರ್ಯಾಲಿ ಇದೆ.
ಅವ್ರು ಭೇಟಿಯಾಗಿ ಬರ್ತಾರೆ ರೀ. ಅವ್ರು ರಾತ್ರಿ DK Shivakumar ಮನೆಗೆ ಹೋಗಿನೇ ಈಗ ಇವೇನು ಯಾವುದು ಜನಾಕ್ರೋಶ ಏನೈತಲ್ರಿ, ರಾತ್ರಿ DK Shivakumar ಕೂಡ ಹೋಗಿ ಅವ್ರ ಪ್ರಕಾರನೇ ನಕಾಶಿ ಒಳಗೆ ಟೂರ್ ಪ್ರೋಗ್ರಾಮ್ ಫಿಕ್ಸ್ ಮಾಡ್ಕೊಂಡು ಬಂದಿರ್ತಾರೆ.
ಒಟ್ನಲ್ಲಿ ಇಷ್ಟು ದಿನ ಬಣ ಬಡಿದಾಟದಿಂದ ಸುದ್ದಿಯಾಗ್ತಿದ್ದ ಬಿಜೆಪಿ ನಾಯಕರೀಗ ಒಗ್ಗಟ್ಟಾಗಿ ಸರ್ಕಾರದ ವಿರುದ್ಧ ಕದನ ಘೋಷಿಸಿದ್ದಾರೆ. Bureau report, TV9.